ನಾವು ತೋರಿಸುತ್ತಿರುವ ದೃಶ್ಯಗಳು ಗೌರಿಬಿದನೂರು ತಾಲೂಕಿನ ಅಲಿಪುರದ ರಸ್ತೆಯ ದೃಶ್ಯಗಳು. ಹೌದು, ಗೌರಿಬಿದನೂರು ತಾಲೂಕಿನ ಅಲಿಪುರದ ಮಿರ್ಚ್ ಅಬೀದಾ ಅಲಿ ರಸ್ತೆ ಸಂಪೂರ್ಣ ಹದಗೆಟ್ಟಿದ್ದು, ಅಲ್ಲಿನ ಜನರು ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇಲ್ಲಿನ ರಸ್ತೆ ಸಂಪೂರ್ಣ ಹಾಳಾಗಿದ್ದು, ಸ್ಥಳೀಯ ಜನರ ಸಂಚಾರಕ್ಕೆ ಕಷ್ಟಕರವಾಗಿದೆ. ಸ್ಥಳೀಯ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಕಂಡು ಕಾಣದ ಹಾಗೆ ಜಾಣ ಕುರುಡರಾಗಿದ್ದಾರೆ ಎನ್ನುವುದು ಸ್ಥಳೀಯರ ಮಾತಾಗಿದೆ.
ನೋಡಿ, ಪುಟ್ಟಸ್ವಾಮಿ ಸಾಹೇಬ್ರು ಬರೀ ಎಲೆಕ್ಷನ್ ಇಲ್ಲಿ ಹೇಳ್ತಾರೆ, ಎಲ್ಲ ರೋಡಲ್ಲಿ ಎಲ್ಲ ಕ್ಲೀನ್ ಮಾಡ್ತೀನಿ ಅಂತ. ನಮ್ಮ ಮನೆ ಕಡೆ ಎಲ್ಲ ಕಚರ ಆಗ್ತಾ ಇದೆ, ಎಲ್ಲ ನಮ್ಮ ವಾಸನೆ ಬರುತ್ತೆ. ಇಲ್ಲಿ ನೋಡಿ ಸರ್, ಎಷ್ಟು ಕಚರ ಇದೆ ನೋಡ್ರಿ. ಮಳೆ ಬಂದ್ರೆ ಒಂದು 2 ವರ್ಷ ಆಯ್ತು ಅದು ಎತ್ತು ಇಲ್ಲಿ ಕಚರ. ಬರೇ ಗೌರ್ಮೆಂಟ್ ಅವರು ಬರೇ ಹೇಳೋದು ಅಷ್ಟೇ, ಕ್ಲೀನ್ ಮಾಡ್ತೀನಿ ಕ್ಲೀನ್ ಮಾಡ್ತೀನಿ ಅಂತ. ನಮ್ಮ ಪಂಚಾಯತಿಲಿ ಬರೇ ಫೋಟೋ ತಗೊಂಡು ಹೋಗ್ತಾರೆ, ಬಿಲ್ ಎಲ್ಲ ಕ್ಲಿಯರ್ ಮಾಡ್ತಾರೆ, ಇಲ್ಲಿ ಕೆಲಸ ಮಾಡ್ತಾ ಇಲ್ಲ ನಮ್ಮ.
2 ವರ್ಷಗಳ ಹಿಂದೆ ಅವೈಜ್ಞಾನಿಕವಾಗಿ ಚರಂಡಿ ನಿರ್ಮಿಸಿದ್ದು, ಆ ಚರಂಡಿಯ ನೀರು ಮನೆಗಳಿಗೆ ನುಗ್ಗುತ್ತವೆ. ಮಾಡಿರುವ ಚರಂಡಿ ಕೇವಲ ಅವರ ಬಿಲ್ಗೆ ಮಾತ್ರ ಸೀಮಿತವಾಗಿದೆ ಎಂದು ಆರೋಪ ಮಾಡಿದ್ದಾರೆ.
ಇದು 8 ವರ್ಷದಿಂದ ಇದೇ ಗೋಳಾಗ್ಬಿಟ್ಟೈತೆ, ನಮಗೆ ಬಲ್ ತೊಂದರೆ ಆಗ್ಬಿಟ್ಟೈತೆ. ನೀವು ತಕ್ಷಣ ನೀವು ಬಂದು ಇಲ್ಲಿ ನೋಡಿಬಿಟ್ಟು ಮುಂಚೆ ಕೆಲಸ ಮಾಡಿರಿ ನೀವು. ನಮಗೆ ಬಲ್ ತೊಂದರೆ ಆಗ್ಬಿಟ್ಟೈತೆ ಎಲ್ಲನೂ ಇಲ್ಲಿ. ಇದೆಲ್ಲ ಮಾಡ್ತಾರೆ, 8 ವರ್ಷದಿಂದ ಇದೇ ಗೋಳಾಗ್ಬಿಟ್ಟೈತೆ. ನೀರು ಹೋಗಲ್ಲ, ಇದು ಹೋಗಲ್ಲ, ರೋಡೆಲ್ಲ ಅದ್ಮಾನ ಆಗ್ಬಿಟ್ಟೈತೆ.
ಇದು ಅಲಿಪುರದಲ್ಲಿ?
ಹಾಂ.
ಅಲಿಪುರದಲ್ಲಿ ಯಾವ ಗಲ್ಲಿ ಇದು?
ಇದು ಆಬಿದಲ್ಲಿ ರೋಡ್.
ಇವ್ರು ಏನ್ ಹೇಳ್ತಾರೆ ಅಧಿಕಾರಿಗಳು ಅವರಲ್ಲ, ಪಂಚಾಯತಿ ಅವರು ಅವ್ರೇನ್ ಹೇಳ್ತಾರೆ?
ಎಲ್ಲ ಅವ್ರು ಬಂದು ನೋಡ್ಕೊಂತಾರೆ, ಹೋಗ್ತಾರೆ. ಹೆಂಗಸರು ಎಲ್ಲ ಬಿದ್ದೋಗ್ತಾರೆ, ಮುತ್ಕರು ಪತ್ಕರು ಎಲ್ಲಾನು ಓಡಾಡೋರು ಎಲ್ಲಾನು. ಇದು ಗೋಳಾಗ್ಬಿಡ್ತೈತೆ ನಮ್ಮದು.
ಇನ್ನು ಮಳೆ ಬಂದರಂತೂ ರಸ್ತೆ ಸಂಪೂರ್ಣ ಹದಗೆಟ್ಟು ಸ್ಥಳೀಯರಿಗೆ ಅಕ್ಷರಶಃ ನರಕ ಯಾತನೆ ಅನುಭವಿಸಬೇಕಾಗಿದೆ. ಇನ್ನು ವಯೋವೃದ್ಧರು ಹಾಗೂ ಮಕ್ಕಳಿಗೆ ತೀವ್ರ ಕಂಟಕವಾಗಿದೆ. ಸ್ಥಳೀಯ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಸ್ಥಳೀಯ ಜನಪ್ರತಿನಿಧಿಗಳ ಗಮನಕ್ಕೆ ಎಷ್ಟು ಬಾರಿ ತಂದರೂ ಸಹ ನಮ್ಮ ಸಮಸ್ಯೆಯ ಕಡೆ ಗಮನ ಹರಿಸದೆ ನಿರ್ಲಕ್ಷ್ಯ ಮಾಡುತ್ತಿದ್ದಾರೆ ಎಂದು ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಇಲ್ದಿದ್ ರಾಮಾಯಣ ಇದ್ಬಿಟ್ಟವ್ರೆ. ಅದಕ್ಕೇನೋ ಯಾವ ಅಧಿಕಾರಿಗಳಿಗೆ ಕೇಳಿದ್ರೂ ಮುಂದೆ ವರ್ಷ ನೋಡೋಣ, 6 ತಿಂಗ್ಳಿಗೆ ನೋಡೋಣ, 3 ತಿಂಗಳಿಗೆ ನೋಡೋಣ ಅಂತಾರೆ. ಯಾವ ಅಧಿಕಾರಿಗಳೂ ಬರಲ್ಲ. ಪಂಚಾಯತಿಗೆ ಹೋಗಿ ಕೇಳಿದ್ರೆ ಯಾವುದೋ ಮೊನ್ನೆ ಸ್ವಲ್ಪ ಮಣ್ಣು ಹಾಕಿದ್ರು. ಈ ಮಳೆ ಬಂದಿದ್ದಕ್ಕೆ ಇನ್ನೂ ಮಣ್ಣು ಹಾಕಿದ್ದಕ್ಕೆ ಇನ್ನೂ ತೊಂದರೆ ಆಗೋಯ್ತು. ಈ ರೋಡ್ನಾಗೆ ಈ ಸ್ಕೂಲ್ ಹುಡುಗರು ಜಾಸ್ತಿ ಹೋಗೋರು.